Hello friends, welcome to Kavita cooking easy method vlogs. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೆಂಗಿದ್ದೀರಿ? ನಾ ಚಲೋ ಇದ್ದೀನಿ, ನೀವು ಚಲೋ ಇರ್ಬೇಕಂತೇಳಿ ಕೋರ್ಕೊಂತೀನಿ. ಫ್ರೆಂಡ್ಸ್, ಎಲ್ಲರಿಗೂ ಅಡ್ವಾನ್ಸ್ ಅಂದ್ರೆ ಮುಂಚಿತವಾಗಿಯೇ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನಾಗರ ಪಂಚಮಿ ಅಂದ ತಕ್ಷಣ ನಮ್ಗೆ ನೆನಪು ಬರೋದು ಏನಂದ್ರೆ ಉಂಡಿರಿ. ವಿಶೇಷವಾಗಿ ಯಾವ್ಯಾವ ಲಡ್ಡು ಮಾಡ್ತಾರಲ್ರಿ ಅದೆಲ್ಲ ಮಾಡೋಣ್ರಿ. ಫ್ರೆಂಡ್ಸ್, ಈ ವರ್ಷ ಎಲ್ಲರೂ ನಾಗರ ಪಂಚಮಿ ಹಬ್ಬ ಖುಷಿ ಖುಷಿಯಿಂದ ಆಚರಣೆ ಮಾಡ್ಬೇಕಂತೇಳಿ ಮನಸ್ಫೂರ್ತಿಯಿಂದ ಕೋರ್ಕೊಳ್ತೀನಿ ನಾನು. ಶೇಂಗಾ ಲಡ್ಡು ಹೆಂಗ್ ಮಾಡ್ತಾರೆ, ಇದಕ್ಕೆ ಬೇಕಾಗಿರೋ ಪದಾರ್ಥಗಳೇನಂತೇಳಿ ಇವತ್ತಿನ ವಿಡಿಯೋದಾಗ ನಾವು ಈಸಿಗಿಂತ ಈಸಿ ನೋಡ್ಕೊಂಡು ಬರೋಣ. ಮತ್ತೆ ಯಾಕ let start recipe. Friends, ಶೇಂಗಾ ಉಂಡಿ ಮಾಡಕ್ ನಮಗ್ ಬೇಕಾಗಿರೋ ಪದಾರ್ಥಗಳೇನಂತಂದ್ರೆ ಶೇಂಗಾ. ಇಲ್ಲಿ ನಾನು ಪಾವ್ ಕಿಲೋ ಶೇಂಗಾ ತಗೊಂಡಿದ್ದೈತಿ, ನಿಮ್ಗೆ ಬೇಕಂದ್ರೆ ನೀವು ಜಾಸ್ತಿ ಕಮ್ಮಿನೂ ತಗೋಬಹುದು. ಆಮ್ಯಾಗ ಪಾವ್ ಕಿಲೋ ಬೆಲ್ಲ ರೀ. ಪಾವ್ ಕಿಲೋ ಶೇಂಗಾಕ್ಕೆ ಪಾವ್ ಕಿಲೋ ಬೆಲ್ಲ ಅಷ್ಟು ನಾನು ತಗೊಂಡಿದ್ದೈತಿ, ನಿಮ್ಗೆ ಬೇಕಂದ್ರೆ ಜಾಸ್ತಿ ಕಮ್ಮಿನೂ ಬೆಲ್ಲ ಯೂಸ್ ಮಾಡ್ಬೋದು. ಆಮ್ಯಾಗ ಇಲ್ಲಿ ನೋಡ್ರಿ, ನೂರು ಗ್ರಾಮ್ ಅಷ್ಟು ನಾನು ಪುಟಾಣಿ ತಗೊಂಡು ಪೌಡ್ರ್ ಮಾಡ್ಕೊಂಡಿದ್ದೈತಿ. ಇಲ್ಲಿ ನೋಡ್ರಿ, ಮಿಕ್ಸಿ ಜಾರ್ನಾಗ ಹಾಕಿ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೈತಿ. ಫ್ರೆಂಡ್ಸ್, ಇದಿತ್ರಿ ಇಂಗ್ರೀಡಿಯೆಂಟ್ಸ್. ಇವಾಗ ಶೇಂಗಾ ಉಂಡಿ ಮಾಡೋಣ್ರಿ ನಡ್ರಿ. ಮತ್ತೆ ಫ್ರೆಂಡ್ಸ್, ಮೊದ್ಲಿಗೆ ಸ್ಟವ್ ಹಚ್ಕೊಳ್ಳೋಣ್ರಿ. ಆಮ್ಯಾಗ ಒಂದ್ ಕಡಾಯಿ ಇಡೋಣ್ರಿ. ಫ್ರೆಂಡ್ಸ್, ಶೇಂಗಾ ಉಂಡಿ ಮಾಡಾಕ ಫಸ್ಟ್ ಪ್ರೊಸೆಸ್ ಬಂದ್ರಿ ಶೇಂಗಾ ಹುರ್ಕೊಳ್ಳೋದ್ರಿ. ಅದು ಇವಾಗ ಮಾಡೋಣ್ರಿ. ನೋಡ್ರಿ, ಇವಾಗ ಶೇಂಗಾ ಹುರ್ಕೊಳ್ಳೋಣ್ರಿ. ಕಡಾಯಿನಾಗ ಶೇಂಗಾ ಹಾಕೊಂಡ್ರಿ. ಫ್ರೆಂಡ್ಸ್, ಮೀಡಿಯಂ ಫ್ಲೇಮ್ನಾಗ ಇಟ್ಟು ಶೇಂಗಾ ಫ್ರೈ ಮಾಡ್ಕೊಳ್ಳೋಣ್ರಿ. ಹೈ ಫ್ಲೇಮ್ನಾಗ ಇಟ್ಟು ಶೇಂಗಾ ಫ್ರೈ ಮಾಡ್ಕೊಂಡ್ರೆ ಶೇಂಗಾ ಸುಟ್ಟೋದ್ರಲ್ಲ, ಶೇಂಗಾ ಉಂಡಿ ಅಷ್ಟು ಚಲೋ ಆಗೋದಿಲ್ರಿ. ಹಂಗಂತೇಳಿ ಮೀಡಿಯಂ ಫ್ಲೇಮ್ನಾಗ ಇಟ್ಟು ಶೇಂಗಾ ಫ್ರೈ ಮಾಡ್ಕೊಳ್ಳೋಣ್ರಿ. ಫ್ರೆಂಡ್ಸ್, ನಾಗರ ಪಂಚಮಿ ಹಬ್ಬ ಅಂದ್ರೆ ನಮ್ಗ್ ನೆನಪ್ ಬರೋದು ಒಂದರಿ ಉಂಡಿರಿ. ಅದ್ರೊಳಗು ಮೊದಲ್ ನಮ್ಗ್ ನೆನಪ್ ಬರೋದ್ರಿ ಶೇಂಗಾ ಉಂಡಿನ ರೀ. ಹಂಗಂತೇಳಿ ಮೊದ್ಲಿಗ ನಾನು ಶೇಂಗಾ ಉಂಡಿ ಮಾಡಿ ತೋರ್ಸ್ಲಿಕತ್ತೀನ್ರಿ ಹೆಂಗ್ ಮಾಡೋದಂತ ಹೇಳಿ. ಫ್ರೆಂಡ್ಸ್, ನೋಡ್ರಿ, ಶೇಂಗಾ ಅಂತೂ ಫ್ರೈ ಆಗೈತಿ. ಇವಾಗ ಗ್ಯಾಸ್ ಬಂದ್ ಮಾಡೋಣ್ರಿ. ಗ್ಯಾಸ್ ಬಂದ್ ಮಾಡ್ಬಿಟ್ಟು ಒಂದ್ ಎರಡ್ ನಿಮಿಷ ಹಿಂಗ ಶೇಂಗಾನ ತಣ್ಣಗಾಗ ಬಿಡೋಣ್ರಿ. ಯಾಕಂದ್ರ ಶೇಂಗಾ ಬಿಸಿ ಇದ್ದಾಗ ಸಿಪ್ಪಿ ತೆಗಿಯಕ್ ಬರೋದಿಲ್ರಿ. ಹಂಗಂತೇಳಿ ಆಮ್ಯಾಗ ಶೇಂಗಾ ಸಿಪ್ಪಿ ತೆಗಿಯೋಣ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಶೇಂಗಾ ಅಂತೂ ತಣ್ಣಗಾಗೈತ್ರಿ. ಇವಾಗ ಶೇಂಗಾ ಸಿಪ್ಪಿ ತೆಗಿಯೋಣ್ರಿ. ನೋಡ್ರಿ, ಒಂದ್ ಮೊರ್ದಾಗ ಹಾಕಿ ಶೇಂಗಾ ಸಿಪ್ಪಿ ಎಲ್ಲ ತೆಗಿಯೋಣ್ರಿ. ಫ್ರೆಂಡ್ಸ್, ನೀವು ಬಿಸಿ ಇದ್ದಾಗ ಶೇಂಗಾ ಸಿಪ್ಪಿ ತೆಗಿಯಕ್ ಹೋದ್ರೆ ಇದು ಶೇಂಗಾ ಸಿಪ್ಪಿ ಬರೋದಿಲ್ರಿ, ಯಾಕಂದ್ರೆ ಬಿಸಿ ಇರ್ತೈತಲ್ರಿ. ಹಂಗಂತ ಹೇಳಿ ನೋಡ್ರಿ, ಸ್ವಲ್ಪ ತಣ್ಣಗಾದ್ಮ್ಯಾಗ ಸಿಪ್ಪಿ ತೆಗಿಯಕ್ ಬರ್ತೈತ್ರಿ ಶೇಂಗಾದ. ಫ್ರೆಂಡ್ಸ್, ಜಾಸ್ತಿ ಶೇಂಗಾ ಇದ್ದಾಗ ಸಿಪ್ಪಿ ಹಿಂಗ್ ಒಂದ್ ಕೈಲಿಂದ ತೆಗಿದ್ರಲ್ಲ ಬಹಳ ಅಂದ್ರ ಬಹಳ ಲೇಟ್ ಆಗ್ತೈತ್ರಿ. ಹಂಗಂತೇಳಿ ಇಲ್ಲಿ ನೋಡ್ರಿ, ಎರಡು ಕೈಯೊಳಗ ಹಿಂಗ್ ತೆಗಿಬೋದ್ರಿ ನೀವ. ನೋಡ್ರಿ, ನಿಮ್ ನಿಮ್ಗ್ ಹೆಂಗ್ ಈಸಿ ಇರ್ತೈತಲ್ರಿ ನೀವು ಹಂಗ್ ಸಿಪ್ಪಿ ತೆಗೀರಿ. ನೋಡ್ರಿ, ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಶೇಂಗಾ ಸಿಪ್ಪೆ ಎಲ್ಲ ತೆಗ್ದಿದ್ದಾಯ್ತ್ರಿ. ಇವಾಗ ಕೇರೋಣ್ರಿ, ಸಿಪ್ಪೆ ಎಲ್ಲ ಕೇರೋಣ್ರಿ. ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದ್ರಿ, ಶೇಂಗಾ ಅಂತೂ ಹಿಂಗ ಬೆಳ್ಳಗಿದಾವ್ ನೋಡ್ರಿ. ನೋಡ್ರಿ, ಶೇಂಗಾ ಅಂತೂ ಹಿಂಗ ಬೆಳ್ಳಗಿದಾವ್ರಿ. ಜಾಸ್ತಿ ಫ್ರೈ ಮಾಡಿದ್ರೆ ಏನಾಗ್ತೈತ್ರಿ, ಸುಟ್ಟೋಗ್ತೈತ್ರಿ. ಶೇಂಗಾ ಉಂಡಿ ಮಾಡಾಕ್ ಅಷ್ಟೇನ್ ಚಲೋ ಇರೋದಿಲ್ಲ. ಹಂಗಂತೇಳಿ ಮೀಡಿಯಂ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಕೋರಿ. ಅವಾಗ ಹಿಂಗ ಇರ್ತಾವ್ರಿ ಶೇಂಗಾ ಅಂತೂ. ಇಲ್ಲಿ ನೋಡ್ರಿ, ಹಿಂಗ್ ಬೆಳ್ಳಗಿರ್ತಾವ್. ಶೇಂಗಾ ಉಂಡಿ ಮಾಡಾಕಂತೂ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಶೇಂಗಾ ಸಿಪ್ಪೆ ಎಲ್ಲ ತೆಗೆದು ಹಿಂಗ್ ಕೇರಿದೈತಿ. ಇವಾಗ ಇಲ್ಲಿ ನೋಡ್ರಿ, ಲತ್ತಿ ಗುಣಿ ತಗೊಂಡ ಹಿಂಗ್ ಸ್ವಲ್ಪ ಜಸ್ಟ್ ಹಿಂಗ ಹಿಂಗ್ ಕುಟ್ಕೋಬೇಕ್ರಿ, ಜಾಸ್ತಿ ಏನ್ ಬೇಡ, ಸ್ವಲ್ಪ ರೀ. ಫ್ರೆಂಡ್ಸ್, ಇದೇನಾದ್ರೂ ನೀವು ಮಿಕ್ಸಿಗೆ ಹಾಕಿದ್ರೆ ಪೂರ್ತಿ ಪೌಡರ್ ಆಗ್ಬಿಡ್ತದ್ರಿ ಅಂತೇಳಿ ಮಿಕ್ಸಿಗೆ ಹಾಕಕ್ ಹೋಗ್ಬೇಡ್ರಿ. ಲತ್ತಿಗುಣಿ ಇಲ್ಲಕಂದ್ರೆ ಒಂದ್ ಕಲ್ ತಗೊಂಡಾದ್ರೂ ನೀವು ಸ್ವಚ್ಛಂಗ ಕಲ್ ತೊಳೆದ ನೋಡ್ರಿ ಹಿಂಗ್ ಮಾಡ್ಬೋದ್ರಿ. ಒಂದ್ ಕಲ್ ತಗೊಂಡ ಇಲ್ಲಕಂದ್ರೆ ಹಿಂಗ್ ಲತ್ತಿಗುಣಿ ತಗೊಂಡಾದ್ರು ಜಸ್ಟ್ ಹಿಂಗ್ ಕ್ರಶ್ ಮಾಡೋದಷ್ಟ ರೀ. ಫ್ರೆಂಡ್ಸ್, ಶೇಂಗಾ ಉಂಡಿ ಮಾಡಾಕಂತೂ ಶೇಂಗಾ ಅಂತೂ ರೆಡಿ ಐತ್ರಿ. ಬರ್ರಿ ಮತ್ತ ನೆಕ್ಸ್ಟ್ ಈಗ ಏನ್ ಪ್ರೊಸೆಸ್ ಐತೆ ಅಂತೇಳಿ ನಿಮ್ಗೆ ಹೇಳ್ಕೊಡ್ತೀನಿ, ಬರ್ರಿ ಮತ್ತ.
ಫ್ರೆಂಡ್ಸ್, ಮೊದ್ಲಿಗೆ ಗ್ಯಾಸ್ ಹಚ್ಚೋಣ್ರಿ. ಆಮ್ಯಾಗ ಇಲ್ಲಿ ನೋಡ್ರಿ, ಸಣ್ಣ ಕಡಾಯಿ ಇಡೋಣ. ಫ್ರೆಂಡ್ಸ್, ಮೊದ್ಲಿಗೆ ನಾವು ಬೆಲ್ಲದ ಪಾಕ ಮಾಡೋಣ್ರಿ. ನೋಡ್ರಿ, ಇವಾಗ ಬೆಲ್ಲ ಹಾಕೊಂಡ್ರಿ ಇದ್ರೊಳಗೆ. ನೋಡ್ರಿ, ಬೆಲ್ಲ ಹಾಕೋಣ. ಏನು ಪಾವು ಕೆ ಜಿ ಬೆಲ್ಲ ಐತಲ್ಲ, ಅದು ಹಾಕೊಂಡ್ರಿ. ಫ್ರೆಂಡ್ಸ್, ನಿಮ್ಗೆ ಬೇಕಂದ್ರೆ ಸ್ವಲ್ಪ ಕಮ್ಮಿನೂ ಬೆಲ್ಲನೂ ಹಾಕ್ಬೋದ್ರಿ. ಫ್ರೆಂಡ್ಸ್, ಇವಾಗ ಇದ್ರೊಳಗೆ ಇಲ್ಲಿ ನೋಡ್ರಿ, ಸ್ವಲ್ಪ ನೀರು ಹಾಕೊಂಡ್ರಿ, ಜಾಸ್ತಿ ಬೇಡ ರೀ, ಒಂದು ಸ್ವಲ್ಪ ಹಾಕೋಣ. ಫ್ರೆಂಡ್ಸ್, ಶೇಂಗಾ ಉಂಡೆ ಅಂತೂ ಬೇರೆ ಕಡೆನಾಗ ಮಾಡೋದ್ರಿ. ಜಸ್ಟ್ ಇದು ಬೆಲ್ಲ ಕರಗಕ್ಕೆ ಅಷ್ಟ ರೀ. ಯಾಕಂದ್ರೆ ಇದು ಬೆಲ್ಲದಾಗ ಏನಾದರೂ ಕಸ ಕಡ್ಡಿ ಏನಾದರೂ ಇದ್ರೂ ಚಲೋ ಅನ್ಸೋದಿಲ್ಲ ರೀ. ಹಂಗಂತೇಳಿ ಇದು ಮೊದಲನೇ ಪ್ರೊಸೆಸ್ ರೀ. ಒಂದ್ ವೇಳೆ ನಿಮ್ಗೆ ಬೆಲ್ಲದಾಗ ಏನಿಲ್ಲ, ಚಲೋ ಐತಿ ಬೆಲ್ಲ ಅಂತೇಳಿ ನೀವು ಅನ್ಕೊಂಡ್ರಲ್ಲ, ನೀವು ಡೈರೆಕ್ಟಾಗಿ ಶೇಂಗಾ ಉಂಡೆ ಮಾಡ್ಬೋದ್ರಿ. ಫ್ರೆಂಡ್ಸ್, ಬೆಲ್ಲ ಅಂತೂ ಕರಗೈತ್ರಿ. ಇವಾಗ ಗ್ಯಾಸ್ ಬಂದ್ ಮಾಡೋಣ್ರಿ. ಫ್ರೆಂಡ್ಸ್, ಇವಾಗ ಈ ಬೆಲ್ಲ ಏನೈತಲ್ರಿ, ಇದು ಚಾನ್ಸೋಣ್ರಿ. ನೋಡ್ರಿ, ಚಾ ಮಾಡ್ತೀವಲ್ಲ ಅದ್ರೊಳಗೆ ಸೋಸೋಣ್ರಿ. ನೋಡ್ರಿ, ಕಸ ಗಿಸ ಏನಾದ್ರು ಇದ್ರೂ ಇದೆಲ್ಲ ಕ್ಲೀನ್ ಆಗ್ಬಿಡ್ತೈತಿ. ಬೆಲ್ಲ ಪಾಕ ಅಂತೂ ಕ್ಲೀನ್ ಆಗ್ಬಿಡ್ತೈತ್ರಿ. ಫ್ರೆಂಡ್ಸ್, ಇವಾಗ ಗ್ಯಾಸ್ ಹಚ್ಚೋಣ್ರಿ. ಫ್ರೆಂಡ್ಸ್, ಇವಾಗ ಬೆಲ್ಲನಂತೂ ಸ್ವಲ್ಪ ಗಟ್ಟಿ ಪಾಕ ಮಾಡ್ಕೋಬೇಕ್ರಿ. ಫ್ರೆಂಡ್ಸ್, ಬೆಲ್ಲದ ಪಾಕ ಅಂತೂ ಗಟ್ಟಿ ಇರ್ಬೇಕ್ರಿ, ಜಾಸ್ತಿ ತೆಳು ಇದ್ರೆ ಶೇಂಗಾ ಉಂಡಿ ಕಟ್ಟಕ್ ಬರೋದಿಲ್ರಿ. ಫ್ರೆಂಡ್ಸ್, ಇನ್ನವರೆಗೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾಕಂದ್ರೆ ನಾ ಮಾಡ್ತಾ ಇರೋ ಪ್ರತಿಯೊಂದು ವಿಡಿಯೋದು ಫಸ್ಟ್ ನೋಟಿಫಿಕೇಶನ್ ನಿಮ್ಗೆ ಬಂದು ತಲುಪ್ತೈತಿ. ಹಂಗಂತೇಳಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕೆ ಹೋಗ್ಬೇಡ್ರಿ. ನಮ್ಮ ಚಾನಲ್ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದಂತೂ ಪಾಕ ಅಂತೂ ಕರೆಕ್ಟ್ ಐತ್ರಿ, ಕರೆಕ್ಟ್ ಕನ್ಸಿಸ್ಟೆಂಟ್ ಐತ್ರಿ. ಇಲ್ಲಿ ನೋಡ್ರಿ, ಜಾಸ್ತಿ ತೆಳು ಇಲ್ಲ, ಜಾಸ್ತಿ ಗಟ್ಟಿ ಇಲ್ಲ ರೀ, ಹಿಂಗಿರ್ಬೇಕ್ರಿ. ಇವಾಗಂತೂ ಕರೆಕ್ಟ್ ಕನ್ಸಿಸ್ಟೆಂಟ್ ಐತ್ರಿ. ಇವಾಗ ಶೇಂಗಾ ಹಾಕೊಂಡ್ರಿ.
ಫ್ರೆಂಡ್ಸ್, ನೀವು ಶೇಂಗಾ ಹಾಕುವಾಗ
ಗ್ಯಾಸ್ ಫ್ಲೇಮ್ ಲೋನಾಗಿಡ್ರಿ, ಮೀಡಿಯಮ್ ಮತ್ತು ಹೈನಾಗ ಇಡಕ್ಕೆ ಹೋಗ್ಬೇಡ್ರಿ. ಹಂಗಿಟ್ರೆ ಏನಾಗ್ತೈತ್ರಿ, ಒಮ್ಮಿಕ್ಲನ್ ಪಾಕ ಸುಟ್ಟೋಗ್ತೈತಿ.
ನೋಡ್ರಿ, ಶೇಂಗಾ ಹಾಕೊಂಡ್ರಿ ಇವಾಗ ನೋಡ್ರಿ, ಒಂದು ಕೈಲೇ ಶೇಂಗಾ ಹಾಕ್ತಾ ಇರ್ಬೇಕ್ರಿ, ಒಂದು ಕೈಲೇ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಮಿಕ್ಸ್ ಮಾಡ್ತೇನೆ ಇರ್ಬೇಕ್ರಿ. ನೀವು ಕೈ ಬಿಟ್ರೆ ಏನಾಗ್ತೈತ್ರಿ, ಗಟ್ಟಿ ಆಗ್ಬಿಡ್ತೈತ್ರಿ. ಇಲ್ಲಿ ನೋಡ್ರಿ, ಹಿಂಗೆ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ. ಇವಾಗ ಇದ್ರೊಳಗೆ ಇಲ್ಲಿ ನೋಡ್ರಿ ಪುಟಾಣಿ ಪೌಡ್ರ್ ಹಾಕ್ಕೊಳ್ಳೋಣ್ರಿ. ಯಾಕಂದ್ರೆ ಪುಟಾಣಿ ಪೌಡ್ರ್ ಹಾಕೋದ್ರಿಂದ ರೀ ಶೇಂಗಾ ಉಂಡೆ ಕಟ್ಟಕ್ಕೆ ಈಸಿ ಆಗ್ತೈತ್ರಿ. ಹಂಗಂತೇಳಿ ಫ್ರೆಂಡ್ಸ್, ಪುಟಾಣಿ ಪೌಡ್ರ್ ಬೇಡ ಅಂದ್ರೆ ನಿಮ್ಗೆ ಸ್ಕಿಪ್ನು ಮಾಡ್ಬೋದ್ರಿ. ಫ್ರೆಂಡ್ಸ್, ಇದಂತೂ ರೆಡಿ ಐತ್ರಿ. ಇವಾಗ ಉಂಡೆ ಕಟ್ಕೊಳ್ಳೋಣ್ರಿ. ಭಾಳ ಹೊತ್ತು ಬಿಡಬಾರ್ದ್ರಿ. ಒಂದು ವೇಳೆ ನೀವು ಭಾಳ ಹೊತ್ತು ಬಿಟ್ರಲ್ಲ ಉಂಡೆ ಕಟ್ಟಕ್ಕೆ ಬರೋದಿಲ್ರಿ. ಹಂಗಂತೇಳಿ ಬರ್ರಿ ಮತ್ತೆ ಉಂಡೆ ಕಟ್ಕೊಳ್ಳೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಬಿಸಿ ಅಂತೂ ಭಾಳ ಇರ್ತೈತ್ರಿ. ಇಲ್ಲಿ ನೋಡ್ರಿ, ಬಿಸಿ ಅಂತೂ ಭಾಳ ಇರ್ತೈತ್ರಿ, ಮುಟ್ಟಾಕೂ ಆಗೋದಿಲ್ಲ ರೀ. ಹಂಗಂತೇಳಿ ನೋಡ್ರಿ, ಒಂದು ಕ್ಯಾರಿ ಬ್ಯಾಗ್ ತೊಗೊಂಡಾದ್ರೂ ನೀವು ಮಾಡ್ಬೋದ್ರಿ. ಸ್ಟಾರ್ಟಿಂಗ್ ಮಾಡೋರ್ಗಂತೂ ಭಾಳ ಬಿಸಿ ಅನಿಸ್ತೈತ್ರಿ. ನೋಡ್ರಿ, ಹಿಂಗೆ ಮಾಡಿ ನೀವು ಉಂಡೆ ಮಾಡ್ಕೋಬೋದ್ರಿ. ನೋಡ್ರಿ, ಭಾಳ ಬಿಸಿ ಇರ್ತೈತ್ರಿ. ನೋಡ್ರಿ, ಭಾಳ ಬಿಸಿ ಇರ್ತೈತಿ, ಕೈಯೊಳಗೆ ಮುಟ್ಟಾಕೂ ಆಗೋದಿಲ್ರಿ, ಅಷ್ಟಂದ್ರೆ ಅಷ್ಟು ಬಿಸಿ ಇರ್ತೈತಿ. ಒಂದು ಕ್ಯಾರಿ ಬ್ಯಾಗ್ನಾಗ ಹಾಕಿ ಅಲ್ಲಿ ನೋಡ್ರಿ, ಒಂದು ಕ್ಯಾರಿ ಬ್ಯಾಗ್ನಾಗ ಹಾಕಿ ಹಿಂಗೆ ಮಾಡ್ಕೋರಿ. ಹಿಂಗೆ ಕ್ಯಾರಿ ಬ್ಯಾಗ್ನಾಗ ಹಾಕಿ ಮೊದಲು ಹಿಂಗೆ ರೌಂಡ್ ಮಾಡ್ಕೋರಿ, ಯಾಕಂದ್ರೆ ಬಿಸಿ ಇರ್ತೈತ್ರಿ. ನೋಡ್ರಿ, ಜಲ್ದಿ ಜಲ್ದಿ ಮಾಡ್ಬೇಕ್ರಿ, ಇಲ್ಲಕಂದ್ರೆ ಗಟ್ಟಿ ಆಗ್ಬಿಡ್ತೈತ್ರಿ. ಭಾಳ ಅಂದ್ರೆ ಭಾಳ ಕೈ ಸುಡ್ತೈತ್ರಿ, ಕೈ ಅಂತೂ ಕೆಂಪಗಾಗ್ಬಿಡ್ತೈತಿ ನೋಡ್ರಿ. ನೋಡ್ರಿ, ಉಂಡಿ ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ನೀವು ಮಾಡ್ಕೋಬೋದ್ರಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಪಾವ್ ಕಿಲೋ ಶೇಂಗಾ ಪಾವ್ ಕಿಲೋ ಬೆಲ್ಲದಾಗ ಆರು ದೊಡ್ಡ ಉಂಡೆ ಆಗ್ಯಾವ್ರಿ, ಒಂದ ಒಂದು ಸಣ್ಣ ಉಂಡೆ ಆಗೈತ್ರಿ. ಇಲ್ಲಿ ನೋಡ್ರಿ
ಫ್ರೆಂಡ್ಸ್, ರೆಡಿ ಐತ್ರಿ ಶೇಂಗಾ ಉಂಡೆ. ಈ ಶೇಂಗಾ ಉಂಡೆ ಹೆಂಗೆ ಮಾಡ್ತಾರೆ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ಈಸಿಗಿಂತ ಈಸಿ ಹೇಳ್ಕೊಟ್ಟಿನಿ. ನೀವು ಒಂದ್ಸಾರಿ ಮನ್ಯಾಗ ತಪ್ಪದೇ ಟ್ರೈ ಮಾಡಿರಿ. ಕಮೆಂಟ್ನಾಗಂತೂ ತಿಳಿಸೋದಂತೂ ಮರ್ಲಿಕ್ಕೆ ಹೋಗಬೇಡ್ರಿ ಹೆಂಗಾಗೈತಿ ಶೇಂಗಾ ಉಂಡೆ ಅಂತೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಭಾಳಷ್ಟು ಭಾಳ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡೋದಂತೂ ಮರ್ಲಿಕ್ಕೆ ಹೋಗಬೇಡ್ರಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತೀರಿ, ನಿಮ್ಮ ಸಪೋರ್ಟ್ ಇಲ್ದಂಗೆ ನಾನೇನು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ. ಫ್ರೆಂಡ್ಸ್, ಇದಿತ್ರಿ ಇವತ್ತಿನ ರೆಸಿಪಿ. ನಾಳೆ ಇನ್ನೊಂದು ರೆಸಿಪಿನಾಗ ನಿಮ್ಗೆ ಖಂಡಿತ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.